ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. ನಾನು ಲೈವ್ ಬಂದಾಗ, ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ಅಥವಾ ಈ ಥರ ಯಾವುದೇ ಮಾಹಿತಿಯನ್ನು ನಾನು ಪೋಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಕ್ಲಾಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಬೇರೆಯವರಿಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ ಅದನ್ನು ಶೇರ್ ಮಾಡಿ. ಕನ್ನಡ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ತರಗತಿಗಳನ್ನ ಮಾಡ್ತಾ ಇದ್ದೀನಿ. ಬಹುತೇಕವಾಗಿ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ಕನ್ನಡ ವಿಶ್ವವಿದ್ಯಾನಿಲಯ ಅಥವಾ ಕನ್ನಡ ವಿಶ್ವವಿದ್ಯಾಲಯ ವಿದ್ಯಾರಣ್ಯ ಇವರು ಜೂನ್ 2025ರಲ್ಲಿ PhD entrance exam ನಡೆಸಿದ್ರು. ಅದರ ಪ್ರಶ್ನೆ ಪತ್ರಿಕೆಗಳಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡು ನಿಮಗೆ ವಿಶ್ಲೇಷಣೆಗೊಳಪಡಿಸಿದ್ದೆ. ಇನ್ನು ಉಳಿದಂಥ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಪ್ರಶ್ನೆಗಳು. ಎಲ್ರಿಗೂ ನಮಸ್ತೆ. ಆಡಿಯೋ ಮತ್ತು ವಿಡಿಯೋ ಅಥವಾ ಇತರೆ ಯಾವುದೇ ತಾಂತ್ರಿಕ ಸಮಸ್ಯೆ ಆದರೆ ನೀವು ಒಂದು ಕಮೆಂಟ್ಸ್ ಮೂಲಕ ತಿಳಿಸಿ. ಕನ್ನಡದ ಮೊತ್ತ ಮೊದಲ ಲಕ್ಷಣ ಗ್ರಂಥ ಶಬ್ದಮಣಿ ದರ್ಪಣ ಅಥವಾ ಶಬ್ದಮಣಿ ದರ್ಪಣ, ಕವಿರಾಜ ಮಾರ್ಗ, ಕಾವ್ಯಾವಲೋಕನ, ಆದಿಪುರಾಣ. ಶಬ್ದಮಣಿ ದರ್ಪಣ ಕೇಶಿರಾಜ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕವಿರಾಜ ಮಾರ್ಗ ಶ್ರೀ ವಿಜಯ ಕನ್ನಡದ ಮೊದಲ ಲಕ್ಷಣ ಗ್ರಂಥ. ಮೊದಲ ಅಥವಾ ಮೊತ್ತ ಮೊದಲ, ಎರಡು ಅಲ್ಲೇನು ಮೊದಲ ಅಂತ ಬಳಸೋದ್ರಲ್ಲಿ ಮೊತ್ತ ಮೊದಲ ಅಂತ ಬಳಸೋದ್ರಲ್ಲಿ ಏನು ವ್ಯತ್ಯಾಸ ಇಲ್ಲ. ಅದು ಜೋಡು ನುಡಿ, ಸಾರಿ ದ್ವಿರುಕ್ತಿ. ಮೊದಲ ಪ್ಲಸ್ ಮೊದಲ, ಮೊತ್ತ ಮೊದಲ. ನೀವು ಅದನ್ನು ಬೇಕಾದ್ರೂ ನೋಟ್ ಮಾಡ್ಕೊಳ್ಳಿ. ಮೊತ್ತ ಮೊದಲ, ಮೊಟ್ಟ ಮೊದಲ ಅಂತ ಬಳಸ್ತಾರೆ. ಸರಿ ರೂಪ ಮೊತ್ತ ಮೊದಲ, ಮೊದಲ ಪ್ಲಸ್ ಮೊದಲ, ಮೊತ್ತ ಮೊದಲ. ಎರಡನೇ ನಾಗವರ್ಮನ ಕಾವ್ಯಾವಲೋಕನ ಲಕ್ಷಣ ಗ್ರಂಥ. ಕಾವ್ಯಾವಲೋಕನದ ಮೊದಲನೇ ಭಾಗ ಶಬ್ದ ಸ್ಮೃತಿ, ಕನ್ನಡ ವ್ಯಾಕರಣವನ್ನು ಕುರಿತು ಇರುವಂಥದ್ದು. ಆದಿಪುರಾಣ ಪಂಪ ಕನ್ನಡದ ಮೊದಲ ಕಾವ್ಯ. ಆದಿಪುರಾಣಕ್ಕಿಂತ ಮೊದಲೇ ಕವಿರಾಜ ಮಾರ್ಗ, ವಡ್ಡಾರಾಧನೆ ಇದ್ರೂ ಅವು ಕಾವ್ಯಗಳಲ್ಲ. ಅದಕ್ಕೆ ಪಂಪನನ್ನು ಕನ್ನಡದ ಆದಿಕವಿ ಅಂತ ಕರಿತೀವಿ. ಆದಿಪುರಾಣ ಕನ್ನಡದ ಮೊದಲ ಕಾವ್ಯ ಅಂತ ಗುರುತಿಸ್ತೀವಿ. ಆನ್ಸರ್ ಕವಿರಾಜ ಮಾರ್ಗ.
ಪ್ರಶ್ನೆ 2, ದ್ರಾವಿಡ ವಿಶ್ವವಿದ್ಯಾಲಯ ಇರುವ ಸ್ಥಳ. ಇನ್ನು ದ್ರಾವಿಡಿಯನ್ ಯೂನಿವರ್ಸಿಟಿ ಅಂತ ಇದೆ. ನಿಮಗೆ ಕೇಂದ್ರ ವಿಶ್ವವಿದ್ಯಾಲಯಗಳು, ರಾಜ್ಯ ವಿಶ್ವವಿದ್ಯಾಲಯಗಳು, ಅದ್ರ ಜೊತೆ ಅಂತಾರಾಜ್ಯ ವಿಶ್ವವಿದ್ಯಾನಿಲಯಗಳು ಅಂತ ಇದೆ. ಕುಪ್ಪಂ ಅಂತ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿರುವಂಥ ಒಂದು ಸ್ಥಳ, ಅಲ್ಲಿ ದ್ರಾವಿಡ ವಿಶ್ವವಿದ್ಯಾಲಯ ಇದೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ತುಳು ಮತ್ತಿತರೆ ದ್ರಾವಿಡ ಭಾಷೆಗಳನ್ನು ಹೆಚ್ಚಿ ಕೇಂದ್ರೀಕರಿಸಿ ಅಧ್ಯಯನ ನಡೆಯುವಂಥದ್ದು. ಪ್ರಶ್ನೆ 8, ತೌಲನಿಕ ದ್ರಾವಿಡ ಭಾಷಾ ಪಿತಾಮಹನೆಂದು ಹೆಸರು ಗಳಿಸಿದವನು? F Kittel, Gundert, Robert Caldwell ಅಥವಾ ಆರ್ ಕಾಲ್ಡ್ವೆಲ್ ಅಂತಲೂ ಕೆಲವೊಂದು ಸರಿ ಇರುತ್ತೆ. TP Meenakshi Sundaram. ಇವರೆಲ್ಲ ಭಾಷಾ ವಿಜ್ಞಾನಿಗಳು, ಅದರಲ್ಲೂ ದ್ರಾವಿಡ ಭಾಷೆಗಳ ಬಗ್ಗೆ ಹೆಚ್ಚು ಕೆಲಸವನ್ನು ಮಾಡಿರ್ತಕ್ಕಂಥವ್ರು. ರಾಬರ್ಟ್ ಕಾಲ್ಡ್ವೆಲ್ ತೌಲನಿಕ ದ್ರಾವಿಡ ಭಾಷಾ ಪಿತಾಮಹ ಅಂತ ಕರೀತಾರೆ. A comparative grammar of Dravidian languages or South Indian language ಅಂತ ಒಂದು ಕೃತಿ ಇದೆ. ಆ ಕೃತಿನ ನೋಟ್ ಮಾಡ್ಕೊಳ್ಳಿ. A comparative grammar of Dravidian language or ಅಥವಾ ಸೌತ್ ಇಂಡಿಯನ್ ಫ್ಯಾಮಿಲಿ ಅಂತ ಒಂದು ಕೃತಿ ಇದೆ. ಆ ಕೃತಿಯಿಂದ ಈತನಿಗೆ ರಾಬರ್ಟ್ ಕಾಲ್ಡ್ವೆಲ್ಗೆ ತೌಲನಿಕ ದ್ರಾವಿಡ ಭಾಷಾ ಪಿತಾಮಹ ಅನ್ನುವಂಥ, ತೌಲನಿಕ ಅಂದರೆ ಕಂಪ್ಯಾರಿಟಿವ್ ಅಂತ. ಪ್ರಶ್ನೆ 9, ಸಾಕಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಂದಿರುವಂಥ ಪ್ರಶ್ನೆ. ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಈ ಕೃತಿಯ ಕರ್ತೃ? G Venkatasubbaiah, M Chidananda Murthy, DN Shankara Bhatta, KV Narayana. ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಶಂಕರ ಭಟ್ಟರ ಕೃತಿ, DN Shankara ಭಟ್ಟರ ಕೃತಿ. ಇನ್ನೊಂದು ಪ್ರಶ್ನೆ ಅದೇ ರೀತಿನಲ್ಲಿ, ಕನ್ನಡಕ್ಕೆ ಕನ್ನಡದ್ದೇ ವ್ಯಾಕರಣ ಬೇಕಾಗಿದೆ ಎಂದು ಮಂಡಿಸಿದ ಭಾಷಾ ವಿಜ್ಞಾನಿ ಯಾರು? ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ, DN Shankara ಭಟ್ರು, ಶಂಕರ ಭಟ್ಟರು ಈ ರೀತಿ ಇರುತ್ತೆ.
ಎಂಟನೇ ಪ್ರಶ್ನೆ, ನುಡಿಗಳ ಅಳಿವು ಬೇರೆ ದಿಕ್ಕಿನ ನೋಟ ಕೃತಿಯನ್ನು ಬರೆದ ಲೇಖಕ? D N Shankara Bhat, K V Narayana, S N Sridhar, M Chidananda Murthy. ಇತ್ತೀಚೆಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ನುಡಿಗಳ ಅಳಿವು ಅಂತಲೇ ಹೆಚ್ಚು ಪ್ರಸಿದ್ಧವಾದಂಥದ್ದು ನುಡಿಗಳ ಅಳಿವು. ಅದ್ರ ಕೆಳಗಡೆ ಬೇರೆ ದಿಕ್ಕಿನ ನೋಟ, ನುಡಿಗಳ ಅಳಿವು ಅನ್ನೋದು ದೊಡ್ಡ ಫಾಂಟಲ್ಲಿ, ಚಿಕ್ಕ ಫಾಂಟಲ್ಲಿ ಬೇರೆ ದಿಕ್ಕಿನ ನೋಟ ಅಂತ ಇದೆ. ಹಾಗಾಗಿ ನಿಮಗೆ ನುಡಿಗಳ ಅಳಿವು KV Narayan ಅಥವಾ ನುಡಿಗಳ ಅಳಿವು ಬೇರೆ ದಿಕ್ಕಿನ ನೋಟ KV Narayan. ಪ್ರಶ್ನೆ 9, ಸಂಸ್ಕೃತ ಪದವನ್ನು ಮೂಲದಂತೆ ಬಳಸುವ ಬಗೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ತದ್ಭವ, ದೇಸಿ, ಸಾದೃಶ್ಯ, ತತ್ಸಮ. ಸಂಸ್ಕೃತದಿಂದ ಕನ್ನಡಕ್ಕೆ ಪದಗಳು ಬಂದಿದ್ದಾವೆ. ಬಂದಂಥ ಪದಗಳು ಯಾವುದೇ ವ್ಯತ್ಯಾಸ ಆಗದೇ ಅದೇ ರೀತಿ ಬಳಕೆ ಆಗ್ತದೆ, ಮೂಲದಲ್ಲಿ ಹೇಗಿದ್ದೋ ಹಾಗೆ. ಈಗ ಉದಾಹರಣೆಗೆ ಆಕಾಶ, ಅದು ಬಳಕೆಯಲ್ಲಿದೆ, ಅದನ್ನು ತತ್ಸಮ ಅಂತ ಕರಿತೀವಿ. ಆ ಪದನೂ ಇದ್ದು ಅದರಿಂದ ಇನ್ನೊಂದು ಪದ ಉಟ್ಕೊಂಡ್ರೆ ಪರ್ಯಾಯವಾಗಿ ಇನ್ನೊಂದು ಸಾಮ್ಯತೆ ಇರ್ತಕ್ಕಂಥ ಪದವನ್ನು ಬಳಸಿದಾಗ ಅವನ್ನು ತದ್ಭವ ಅಂತ ಕರಿತೀವಿ. ತತ್ ಪ್ಲಸ್ ಸಮ, ಸಂಸ್ಕೃತಕ್ಕೆ ಸಮ, ತತ್ ಪ್ಲಸ್ ಭವ, ಭವ ಅಂದರೆ ಹುಟ್ಟು, ಆ ಪದದಿಂದ ಹುಟ್ಟಿರುವಂಥದ್ದು ತತ್ಸಮ. ಇದಕ್ಕೆ ಸರಿಯಾದಂಥ ಉತ್ತರ. ಆಗಸ ಅನ್ನೋದು ತದ್ಭವ, ಆಕಾಶ ಅನ್ನೋದು ತತ್ಸಮ. ಪ್ರಶ್ನೆ 10, ಯೂನಿವರ್ಸಲ್ ಗ್ರಾಮರ್ ಅಥವಾ ಸಾರ್ವತ್ರಿಕ ವ್ಯಾಕರಣ ಅಥವಾ ಕನ್ನಡದಲ್ಲಿ ಇನ್ನೊಂದು ವಿಶ್ವಾತ್ಮಕ ವ್ಯಾಕರಣ ಅಂತಲೂ ಬಳಸ್ತಾರೆ ಭಾಷಾಂತರ ಮಾಡಿದಾಗ. ನೀವು ಮೂರನ್ನೂ ನೋಟ್ ಮಾಡ್ಕೊಳ್ಳಿ. ಯೂನಿವರ್ಸಲ್ ಗ್ರಾಮರ್ UG, ಸಾರ್ವತ್ರಿಕ ವ್ಯಾಕರಣ ಅಥವಾ ವಿಶ್ವಾತ್ಮಕ ವ್ಯಾಕರಣ. ಇಂಗ್ಲೀಷಲ್ಲಿ ಕೊಟ್ಟಿರ್ತಾರೆ ಬ್ರಾಕೆಟಲ್ಲಿ ಯೂನಿವರ್ಸಲ್ ಗ್ರಾಮರ್ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಅದು ಭಾಷಾಂತರ ಆಗೋದ್ರಿಂದ. ಈ ಪರಿಕಲ್ಪನೆಯನ್ನು ಮಂಡಿಸಿದಂಥ ವಿದ್ವಾಂಸರು ಯಾರು ಅಂತ Noam Chomsky. Noam Chomsky. Noam Chomsky, Noam Chomsky ಈ ಥರ ಉಚ್ಚಾರಣೆಯಲ್ಲಿ ವ್ಯತ್ಯಾಸ ಇರುತ್ತೆ. Noam Chomsky UG, universal grammar code.
ಓಕೆ, ಇಷ್ಟು ಪ್ರಶ್ನೆಗಳು ನನಗೆ ಸ್ವಲ್ಪ ಅಲ್ಲಿ ಮುಖ್ಯ ಅಂತ ಅನ್ನಿಸ್ತು. ಇನ್ನು ಕೆಲವೊಂದು ಪ್ರಶ್ನೆಗಳಿದ್ದಾವೆ, ಸ್ವಲ್ಪ ಡೌಟ್ ಇರೋದ್ರಿಂದ ನಾನು ಅವನ್ನೆಲ್ಲ ಕೀ ಆನ್ಸರ್ ಬಿಡಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ರಿಸರ್ಚ್ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳು ಅವರು ಕೀ ಉತ್ತರನ ಯಾವ್ದು ಬಿಡ್ತಾರೆ ಅನ್ನೋದ್ರ ಮೇಲೆ ವಿಶ್ಲೇಷಣೆ ಒಳಪಡಿಸುವಂಥದ್ದು ಒಳ್ಳೆಯದು. ನಿಮಗೆ ಈ ಥರ ಪ್ರಶ್ನೆ ಪತ್ರಿಕೆಗಳು ಸಿಕ್ಕಾಗ ನೀವು ನನಗೆ ಕಳಿಸ್ಕೊಡಿ, ಅವನ್ನ ನಾನು ವಿಶ್ಲೇಷಣೆಗೆ ಒಳಪಡಿಸ್ತೇನೆ. ನಿಮಗೆ ಇನ್ನು ಈ ಟಾಪಿಕ್ಗಳ ಬಗ್ಗೆ ಅಥವಾ ಕನ್ನಡ, ಸಾಮಾನ್ಯ ಕನ್ನಡ ಅಥವಾ ಕಡ್ಡಾಯ ಕನ್ನಡದ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ನೀವು ಕೇಳ್ಬೋದು. ಪರಾಮರ್ಶನ ಗ್ರಂಥಗಳು ನಿಮಗೆ ತುಂಬ ಮುಖ್ಯ ಆಗ್ತವೆ. ಕರ್ನಾಟಕ ಕವಿಚರಿತೆ ಅಥವಾ ಕವಿಚರಿತೆ ಸಂಪುಟಗಳನ್ನು ಪ್ರಕಟ ಮಾಡಿದವರು ಆರ್ ನರಸಿಂಹಾಚಾರ್. ಸಂಪುಟ 1, ಸಂಪುಟ 2, ಸಂಪುಟ 3. ಹಾಗೆ ಎರಡನೇ ಪುಸ್ತಕ ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳು, ರಂಶ್ರೀ ಮುಗುಳಿ. ಕನ್ನಡ ಸಾಹಿತ್ಯ ಚರಿತ್ರೆ ಒಂದು ಪುಸ್ತಕ, ಇನ್ನೊಂದು ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳು. ಹಾಗೆ ಮಹಾಕವಿ ಪಂಪ, ಪಿ ಸೀತಾರಾಮಯ್ಯ, ವಡ್ಡಾರಾಧನೆ, ಅದು ಸಂಪಾದನೆ ಮಾಡಿದ್ಬಿಡಿ. ಗ್ರಂಥ ಸಂಪಾದನೆ ಕೇಳುವಂಥ ಪ್ರಶ್ನೆಗಳು.
ಸ್ವಲ್ಪ ಸೌಂಡು ತೊಂದರೆ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದೀರಾ, ಅದು ಸ್ವಲ್ಪ ತಾಂತ್ರಿಕ ತೊಂದರೆ ಇದೆ. ಈಗ ಕೇಳಿಸ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಓಕೆ, ಲೈವಿಗೆ ಬಂದಂಥ ಎಲ್ರಿಗೂ ಧನ್ಯವಾದಗಳು. ನೆಕ್ಸ್ಟು ನಾನು ಕ್ಲಾಸ್ ಯಾವಾಗಿರುತ್ತೆ ಅನ್ನೋದನ್ನು ಟೆಲಿಗ್ರಾಮ್ ಚಾನಲ್ ಅಪ್ಡೇಟ್ ಮಾಡ್ತೀನಿ. Thank you.